Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಇವತ್ತೊಂದು ಅದ್ಭುತವಾದ ವಿಡಿಯೋ, ಅದನ್ನ ಶೂಟ್ ಮಾಡಕ್ಕೆ ದಾವಣಗೆರೆಗೆ ಹೊರಟಿದ್ದೀವಿ. ನೀವು ಬನ್ನಿ. ಏನು ಈ ವಿಡಿಯೋ ನಮ್ಮ ಮುಂದಿನ ಈವೆಂಟ್ಗೆ ಸಂಬಂಧಪಟ್ಟಿದ್ದು ಗೊತ್ತಾಗಬೇಕು ಅಂದ್ರೆ ಈ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೀರೆ ನೋಡಿ, ಸೀರೆ ತೋರಿಸಿದ ಉದ್ದೇಶ ಇದು ನಾನೇ ತರಿಸಿದ, ಬಿಹಾರಿಂದ ತರಿಸಿದಂತ ಹ್ಯಾಂಡ್ ಪೇಂಟೆಡ್ saree. ನಾನು ತೋರಿಸಿದಾಗ ಸುಮಾರು ಜನ ಏನ್ ಮಾಡ್ತೀರಾ, ಅದು ಬೇಡ ಇದು ಬೇಡ ಅನ್ಕೊಂಡು ಬಿಟ್ಟಿರ್ತೀರಾ. ನಾವು ಉಟ್ಕೊಂಡಾಗ ಅದೇ ಬೇಕು ಅಂತ ಅಂತೀರಾ. ನಾ ಹೇಳೋದಿಷ್ಟೇ, ಯಾವುದು ಉಳಿದಿರುತ್ತೆ ಲಾಸ್ಟಿಗೆ ಅದ್ರಲ್ಲಿ ಎತ್ಕೋತೀನಿ ನಾನು. ಅಂದ್ರೆ ಮೀನ್ಸ್ ನನಗೆ ತುಂಬಾ ಇಷ್ಟ ಆಗಿರುತ್ತೆ ಆ ಬಟ್ಟೆನೋ, ಆ ಪ್ರಿಂಟ್ಸು, ಆ ಕ್ವಾಲಿಟಿನೋ. ಯಾವ್ದು ಲಾಸ್ಟಿಗೆ ಮಿಕ್ಕತ್ತೆ ಅದನ್ನ ನಾನು ತಗೊಂಡಿರ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಆ ಬಟ್ಟೆ ಕ್ವಾಲಿಟಿ ಆಗಲಿ ಬಟ್ಟೆ ಆಗಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನಾವು ಉಟ್ಟಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನೀವೇ ನೋಡ್ಬೋದು, ರೇಷ್ಮೆ ಸೀರೆ ಇದ್ದಂಗಿದೆ. ಇಷ್ಟು ದೊಡ್ಡ ಬಾರ್ಡ್ರು, ಈ ಪ್ರಿಂಟು, ಯಾವ ಮದುವೆಗೆ ಬೇಕಾದ್ರೂ ನಾವು ಹೋಗ್ಬೋದು ಅಲ್ವಾ. ಈ ಸೀರೆ ತುಂಬಾ ದಿನ ಮಿಕ್ತು, ತುಂಬಾ ದಿನ ಉಳಿದಿತ್ತು. ಇನ್ನು ನೆನ್ನೆವರೆಗೂ ಒಂದು ಬ್ಲೂ saree ಸೇಮ್ ಪೇಂಟ್ ಅಲ್ಲಿ ಇತ್ತು. ಯಾರು ತಗೊಳ್ತಾ ಇಲ್ವಲ್ಲ ಅಂತ ಹೇಳಿ ನೆಕ್ಸ್ಟಿಗೆ ನಾನು ಆರ್ಡರ್ ಪ್ಲೇಸ್ ಮಾಡಿಲ್ಲ. ಅಂದ್ರೆ ಈ ತರದ್ ಕಳಿಸಿ ಅಂತ ಅವ್ರಿಗೆ ನಾ ಹೇಳೇ ಇಲ್ಲ. ಸೊ ಈ ಈ ಸೀರೆ ನೆಕ್ಸ್ಟ್ ಬ್ಯಾಚಲ್ಲಿ ಸಿಗಲ್ಲ. ನಿಮ್ಮೆಲ್ರಿಗೂ ಇಷ್ಟ ಆದ್ರೆ ಹೇಳಿ, ಇನ್ನು ನೆಕ್ಸ್ಟ್ ಯಾವಾಗಾದ್ರೂ ಅವ್ರಿಗೆ ಹೇಳ್ತೀನಿ ಪೇಂಟ್ ಮಾಡಿಸಿ ಸರ್, ಇಷ್ಟ ಪಡ್ತಿದ್ದಾರೆ ಅಂತ. ಸೊ ಬನ್ನಿ ದಾವಣಗೆರೆಗೆ ಹೋಗೋಣ. ಹೇಗಾಗತ್ತೆ ಏನೋ ಇವತ್ತಿನ ದಿನ ಕಂಪ್ಲೀಟ್ ನಾನು ಶೂಟ್ ಮಾಡಿ ನಿಮ್ ಜೊತೆಗೆ ಹಂಚ್ಕೋತೀನಿ. ನಾನು ಹೇಳಿದ್ದೆ ಇವತ್ತು ಇನ್ vlog ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಮನೇಲೇ ಹೇಳಿದ್ದೆ. ಸೊ ಎಲ್ಲಿಗೆ ಬಂದಿದ್ದೀನಿ, ಉಮಾ ಮೇಡಮ್ ನೋಡಿದ ತಕ್ಷಣ ನಿಮಗೆ ನೆನಪಾಗ ಶಾಂಪು. ಮ್ಯಾಮ್ ನಮಸ್ತೆ.
ನಮಸ್ತೆ ಎಲ್ರಿಗೂ, ಎಲ್ರಿಗೂ ನಮಸ್ತೆ.
ಆಕ್ಚುಲಿ ನೀವೆಲ್ಲ ನೋಡಿದಿರಾ, ನಾವು ಹೋದ್ ಸಲದ ಇವೆಂಟ್ ಇಂದಾನೆ ಒಂದು ನಮ್ಮ ಒಂದ್ ಸಂಸ್ಕೃತಿ, ನಮ್ ಕಡೆ ಹೆಮ್ಮೆ ರೊಟ್ಟಿ ಊಟನ ನಿಮ್ಮೆಲ್ರಿಗೂ ಒಂದು ಕೊಡ್ಬೇಕು ಅಂತ ಒಂದು ಆಸೆಯಿಂದ ಹೊಸದಾಗಿ ಒಂದು ಪ್ರಯತ್ನ ಮಾಡಿದ್ವಿ. ಅದು ಗ್ರ್ಯಾಂಡ್ ಸಕ್ಸಸ್. Because ನೀವೆಲ್ಲ ಲಾಸ್ಟ್ ಟೈಮ್ ಬಂದು ಎಷ್ಟು ಜನ ಎಷ್ಟು ಜನ ಊಟ ಮಾಡಿರ್ಬೋದು ಮಾ?
ಒಂದು ಸಾವಿರ ಜನ.
ಹಾ, ಸಾವಿರ ಜನ ಊಟ ಮಾಡಿ ಕಡೆಗೆ ಇನ್ನೂ ಬಂದ್ರು, ಬಟ್ ಸ್ಟಾಕ್ ಖಾಲಿ, ಅಂದ್ರೆ ಊಟ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ನಾವು ಅಷ್ಟೊಂದು ಪ್ಲಾನ್ ಮಾಡಿರ್ಲಿಲ್ಲ. ಸೊ ಉಮಾ ಮೇಡಮ್ ಇಂದ ಆ ನಮ್ಗ ಲಾಸ್ಟ್ ಟೈಮ್ ರೊಟ್ಟಿ ಊಟನ ಎಲ್ರಿಗೂ ತಲುಪಿಸುವಂತ ಒಂದು ಅವಕಾಶ ಸಿಕ್ತು. ಈ ಸಲನೂ ಕೂಡ ಆ ಒಂದು ಸೂಪರ್ ಹಿಟ್ ಸ್ಟಾಲ್ ನ ಈ ಸಲನೂ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದೀವಿ. ರೊಟ್ಟಿ ಸ್ಟಾಲ್ ಈ ಸಲನೂ ಇರುತ್ತೆ. ನೀವೆಲ್ಲ ಧಾರಾಳವಾಗಿ ಮಧ್ಯಾಹ್ನ ಬಂದು ನಮ್ಮ ಉತ್ತರ ಕರ್ನಾಟಕದ ಊಟನ ನೀವು ಟೇಸ್ಟ್ ಮಾಡ್ಬೋದು. ಮ್ಯಾಮ್ ನೀವೇ ಹೇಳಿ ಏನೆಲ್ಲ ಇರುತ್ತೆ ಅಂತ.
ಈ ಸತಿ ರೊಟ್ಟಿ ಇರ್ತೈತಿ, ಸುಟ್ಟು ಕೈಯಲ್ಲಿ ಸುಟ್ಟಿರೋ ರೊಟ್ಟಿ, ಎಣ್ಗಾಯಿ, ನಮ್ಮದೇ ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯ ಇರುತ್ತೆ.
ಹಾ,
ಅದ್ರ ಜೊತೆಗೆ ಗಡ್ಸಪ್ಪು, ಅಂದರೆ ಅದೇ ನಾವು ಬೇಳೆ ಸೊಪ್ಪು ಎಲ್ಲ ಹಾಕಿ ಮಾಡ್ತೀವಿ, ಅದಕ್ಕೆ ನಾವು ಗಡ್ಸಪ್ಪು, ಶೇಂಗಾ ಪುಡಿ ಕುಟ್ಟಿದ್ದು, ಮೊಸರು ಇರುತ್ತೆ, ಅನ್ನ ಸಾರು ಇರುತ್ತೆ, ಸಲಾಡ್ ಇರುತ್ತೆ.
ಹೌದು, ಹಾ ಹಾ ಗಡ್ಸಪ್ಪು, ಹಾ ಮೊಸರು, ಸಲಾಡ್ ಇರುತ್ತೆ, ಹಾ ಇರುತ್ತೆ. ಸೊ ಇಷ್ಟೆಲ್ಲ ಐಟಮ್ಸ್ ನಾವು ಕೊಡ್ತಾ ಇದೀವಿ. ನಿಮ್ಗೂ ಕೆಲವೊಬ್ಬರಿಗೆ ಹೆಂಗಿರುತ್ತೆ ಏನು ಗೊತ್ತಿಲ್ಲ, ಆದ್ರೆ ನೀವು ಮನೇಲಿ ಮಾಡ್ಕೊಳ್ಳಿದ್ರೆ ಮಾಡ್ಕೊಂಡು ತಿನ್ನಿ. ಇವತ್ತು recipe ನೂ ತೋರಿಸ್ತೀವಿ, because ನಮ್ ಸ್ಟಾಲಲ್ಲಿ ಏನೆಲ್ಲ ಸಿಕ್ಕುತ್ತೆ ಅಂತ ಹೇಳಿ ನಿಮ್ಗೆ ಇವತ್ತು ಲೈವ್ ಅಲ್ಲೇ ತೋರಿಸ್ತೀನಿ. ಮೇಡಮೇ ಅವ್ರ ಕೈಯಾರೆ ಮಾಡಿ ತೋರಿಸ್ತಾರೆ. ಇನ್ನೊಂದೇನು ವಿಚಾರ ಗೊತ್ತಾ, ಇದೆಲ್ಲದಕ್ಕೂ ಕೀ ಇಂಗ್ರೀಡಿಯೆಂಟ್ ಅಂದ್ರೆ ನಮ್ಮ ಸಾಂಬಾರ್ ಪುಡಿ ಜೊತೆಗೆ ಎಣ್ಗಾಯಿ ಪುಡಿ. ಎಣ್ಗಾಯಿ ಪುಡಿ ಅವರೇ ಕೈಯಾರೆ ಮಾಡಿ ಇದನ್ನ ನಾವು, ನಾನಂತೂ ಅವ್ರದ್ದು ಅಲ್ಲಿ ಇಲ್ಲೇ ತಗೊಳ್ತಾ ಇರೋದು, ಅದೇ ಎಣ್ಗಾಯಿ ಪುಡಿಯಿಂದನೇ ಇದೆಲ್ಲ ನಡೆಯೋದು. ಅವತ್ತು ಅಡುಗೆ ಕೂಡ ಅದೇ ಎಣ್ಗಾಯಿ ಪುಡಿಯಿಂದನೇ ಆಗಿರುತ್ತೆ. ಅಷ್ಟು ಜನಕ್ಕೆ, ಸಾವಿರಾರು ಜನಕ್ಕೆ ಮಾಡಿದ್ರು ಕೂಡ ಅದೇ ಸಾಂಬಾರ್ ಪುಡಿ, ಅದೇ ಎಣ್ಗಾಯಿ ಪುಡಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರ ರೆಸಿಪೀಸ್ನ ಇವತ್ತು ನೋಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಖುಷಿ ಇದೆ ಈ ಊಟದ್ದು?
ನಮಗೂ ಭಾಳ ಖುಷಿ ಐತೆ, ಯಾಕೆಂದರೆ ಎಷ್ಟು ಜನ ಊಟ ಮಾಡ್ತಾರೆ, ಖುಷಿ ಪಡ್ತಾರೆ ಅಲ್ಲಿ ಎಲ್ಲರೂ ಬಂದು.
ಹೌದು ಹೌದು ಹೌದು,
ಇನ್ನು ಸ್ವಲ್ಪ ಬೇಕ್ರಿ ಪಲ್ಯ ಹಾಕ್ರಿ, ಇದೆಲ್ಲ ನಾವು ಎಷ್ಟು ಸತಿ ಕೇಳಿದ್ರು ಪಲ್ಯ ಹಾಕ್ತಿರ್ತೀವಲ್ಲ, ಅದು ಭಾಳ ಖುಷಿ ಇರ್ತೈತೆ ಅವರಿಗೆ. ಅಂದರೆ ಈ ಸತಿ ರೊಟ್ಟಿ ತಟ್ಟಿದ್ದನ್ನೇ ಮಾಡಿಸ್ತಾ ಇದ್ದೀವಿ ನಾವು, ಕೈಯಲ್ಲಿ ತಟ್ಟಿಸಿರೋ ರೊಟ್ಟಿನೇ ಮಾಡಿಸ್ತಾ ಇದ್ದೀವಿ ಈ ಸತಿ.
ಹಾ ಹೌದು, ಅದ್ ನಮ್ ಸೈಡ್ ಫೇಮಸ್ ಅಲ್ಲ ಬಡದ ರೊಟ್ಟಿ ಅಂತ ಹೇಳಿ.
ಹಾಂ, ಬಡ್ದಿರೋ ರೊಟ್ಟಿ ಅಂತೇಳಿ ಈ ಸತಿ.
ಹಾ ಹೌದು.
ಹಂಗಾಗಿ ನೋಡೋಣ ಈ ಸತಿ ಹೆಂಗಾಗುತ್ತೆ ಅಂತಂದೇಳಿ.
ಹಾಯ್ ಚೇತನಾ.
ಹಾಯ್ ಅಕ್ಕ. ಹಾಯ್ ಅಕ್ಕ.
ಸೊ ಈಗ ಶಾಂಪೂ ಬಿಸ್ನೆಸ್ ಹೆಂಗಿತ್ತು ಅನ್ನೋದಕ್ಕಿಂತ ರೊಟ್ಟಿ ಬಿಸ್ನೆಸ್ ಹೆಂಗಿತ್ತು ಅಂತ ಕೇಳ್ಬೇಕು ಇವಾಗ.
ಅವತ್ತು ತುಂಬ ಚೆನ್ನಾಗಿತ್ತು, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಊಟ ಮಾಡಿದ್ರು ಖುಷಿಯಾಗಿ.
ಹೌದು
ಆ, ಮ್, ಅದು ಆಮೇಲೂ ರಿವ್ಯೂಸ್ ತುಂಬ ಜನ ಫೋನ್ ಮಾಡೋರು, ಈ ಸತಿನೂ ಇರುತ್ತಾ ಅಂತಲೂ ಫೋನ್ ಮಾಡಿ ಕೇಳ್ತಾ ಇದ್ರು.
ಹೌದು.
ಅದಕ್ಕೆ ಒಂದು ಶೂಟ್ ಮಾಡಿ ತೋರ್ಸೋಣ ಅಂತ ಅಮ್ಮ ರೆಡಿ ಮಾಡಿದ್ರು.
ಸೊ ಚೇತನಾ, ಎರಡು ಸ್ಟಾಲ್ ಹೆವಿ ಅನ್ಸಲ್ವಾ ಈಗ? ಶಾಂಪೂ ಸ್ಟಾಲ್ ನೋಡ್ಕೋಬೇಕು, ಈ ಕಡೆ ರೊಟ್ಟಿ ಸ್ಟಾಲ್ ನೋಡ್ಕೋಬೇಕು, ಹೇಗೆ ಮ್ಯಾನೇಜ್ ಹೇಗ್ ಮಾಡ್ತಿದ್ರ?
ಸಪ್
ಆಮೇಲೆ ಈ ಪ್ರಯತ್ನ ಏನಕ್ಕೆ?
ಇಲ್ಲ, ಏನಂದರೆ
ಫ್ಯಾಮಿಲಿ ಸಪೋರ್ಟ್ ಇದಕ್ಕಿದೆ, ಫ್ಯಾಮಿಲಿಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಸೊ ಹಂಗಾಗಿ ಮಾಡ್ತಿದ್ದೀವಿ.
ಹಾ
ಅಂದರೆ ನಮ್ಮದು ಉತ್ತರ ಕರ್ನಾಟಕದ್ದನ್ನು ಸ್ವಲ್ಪ ಎಣ್ಣೆಗಾಯಿ ಪೋ ಎಣ್ಣೆಗಾಯಿ ಪಲ್ಯ ಮತ್ತು ಗಡ್ಸೊಪ್ಪು ಟೇಸ್ಟ್ ನೋಡಲಿ ಅಂತಂದೇಳಿ ಎಲ್ಲರೂ ಅದಕ್ಕೋಸ್ಕರ ಮಾಡಿದ್ದಾಯ್ತು.
ಹೌದು ಹೌದು ಹೌದು. ಈಗ ನಾ ನಿಮ್ದು ಪೌಡ್ರು ಹೆಂಗಾಗತ್ತೆ, ನಾನಂತೂ ಅಡಿಗೆ ಮಾಡುವಾಗೆಲ್ಲ ಹೇಳ್ತಾನೆ ಇದ್ದೆ, ಆದ್ರೆ ಅದು recipe ತೋರ್ಸಕ್ ಕರೆಕ್ಟಾಗಿ ಆಗಿರ್ಲಿಲ್ಲ. ತುಂಬಾ ಸಲ ಉಮಾ ಮೇಡಮ್ ಹೇಳಿದ್ರು, ನಾನ್ ತೋರಿಸ್ತೀನಿ ಬಾ, ನಾನ್ ತೋರಿಸ್ತೀನಿ ಬಾ ಅಂತ. ನಂಗೂ ಟೈಮ್ ಸಿಕ್ಕಿರ್ಲಿಲ್ಲ. ಇವತ್ತು ಅವಕಾಶ ಕೂಡ್ಕೊಂಡ್ ಬಂದಿದೆ. ಸೊ ಬನ್ನಿ ಇವತ್ತು ರೆಸಿಪೀಸ್ ನೋಡೋಣ. ಸೊ ಉಮಾ ಮೇಡಮ್ ಸೊಸೆ, ಹಾಯ್ ಸ್ವಾತಿ.
ಹಾಯ್
ಸ್ವಾತಿ ಸ್ಟಾಲಲ್ಲಿ ಇರ್ತಾ ಇದ್ಲು ಇಲ್ಲಿ ತನಕ, ನಾನು ಅಫಿಷಿಯಲ್ ಇಂಟ್ರೊಡ್ಯೂಸ್ ಮಾಡಿಸಿರ್ಲಿಲ್ಲ. ಸೊ ಶಾಂಪೂ ಇನ್ಚಾರ್ಜ್ ಅಲ್ಲಿ ಇವರು ಇರ್ತಾರೆ, ಅಡಿಗೆಯಲ್ಲೂ ಇರ್ತಾರೆ. ಸೊ ನೋಡ್ಬೋದು ನೀವು. ನೀವು ಅವತ್ತು ಆರಾಮಾಗಿ ಬನ್ನಿ, ಯಾವ ಟೈಮಿಗೆ ಬಂದ್ರು ನಿಮ್ಗೆ ಊಟದ ಅವಕಾಶ ಇದೆ ಅಲ್ಲಿ. ಆ, ಬಹಳ ಲೇಟ್, ನಾಲ್ಕು ಗಂಟೆಗೆ ಬಂದ್ರೆ ನಾನು ಪ್ರಾಮಿಸ್ ಮಾಡೋಕ್ಕಾಗಲ್ಲ, ಊಟ ಸಿಗದೇ ಇರ್ಬೋದು. ಲಾಸ್ಟ್ ಟೈಮು ಒಂದೂವರೆಗೆ ಊಟ ಇರ್ಲಿಲ್ಲ, ಎರಡು ಗಂಟೆಗೆ ಹೋಗೋರ್ಗೆಲ್ಲ ಖಾಲಿ. ಆ, ಏನ್ ಚೇತನ, ಈ ಸಲ ಎಷ್ಟು ಜನ ಪ್ರಿಪ್ರೇಷನ್ ಇದೆ?
ಅಕ್ಕ, ಸೇಮ್ ಇದೆ.
ಹಾ,
ಬೇಗ ಬಂದವ್ರಿಗೆ ಬೇಗ, ಯಾಕಂದ್ರೆ ನಮಗೂ ಅಲ್ಲಿ ಬಂದು ಅಷ್ಟು ಮೇಂಟೈನ್ ಮಾಡೋದು ನಮಗೂ ಒಂದು ಸ್ವಲ್ಪ ಟಾಸ್ಕ್ ಹಂಗಿರುತ್ತೆ.
ಕಷ್ಟ ಆಗತ್ತೆ. ಹೌದು ಹೌದು. ಹ್ಮ್ ಇದು ಬೆಂಗಳೂರು ಜನ ಒಂದ್ ಸಾವಿರ ಜನಕ್ಕೆ ಮಾಡ್ಸೋದೇ ದೊಡ್ಡ ವಿಚಾರ, ಅದು ಒಂದ್ ಫಂಕ್ಷನಿಗೆ ಮಾಡ್ಸ್ದಂಗ ಆಗತ್ತೆ.
ಹ್ಞೂ ಹಾಂ, ಆಮೇಲೆ ಅದು ಕ ಅದೇ ಕ್ವಾಂಟಿಟಿ ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಕ್ವಾಲಿಟಿ ಮಿಸ್ ಮಾಡೋಕ್ಕಾಗಲ್ವಲ್ಲ ಹಂಗೆ.
ಹೌದು ಹೌದು ಹೌದು.
ನೀವೆಲ್ಲ ಅನ್ಕೋಬಹುದು ಹೆಂಗೆ ಸಾವಿರ ಜನಕ್ಕೆ ರೊಟ್ಟಿ ಇದ್ ಮಾಡ್ತಾರೆ ಅಂತ. ಮಷಿನ್ ರೊಟ್ಟಿ ಕೊಡಬಾರ್ದು ಅಂತಾನೆ ಈ ಸಲ ಬಡಿಸಿ ಹೆಣ್ಮಕ್ಳ ಹತ್ರ ಮಾಡಿಸ್ಬಿಟ್ಟು, ಅಂದ್ರೆ ಕೈಯಲ್ಲೇ ಬಡ್ದು ರೊಟ್ಟಿ ಮಾಡೋದು, ಈ ಲಟಣಿಗೆಯಲ್ಲಿ ಉದ್ದಲ್ಲ, ಬಡಿಸಿ ರೊಟ್ಟಿ ಮಾಡೋದನ್ನ ತರಬೇಕು ಅಂತೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದಾರೆ. ಹೈಜಿನಿಕಲಿ ನಾವು ನೋಡ್ಕೋತಾ ಹೋದ್ರೆ the best ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮ್ ಒಬ್ಬೊಬ್ರು ಎರಡೆರಡು ಸಲ ಹೋಗಿ ಊಟ ಮಾಡಿನೇ ಹಿಂದೆ ಬರೋರಿಗೆ ಊಟ ಇಲ್ದಂಗೆ ಮಾಡಿದ್ದು, ನಮಗೂ ಸಿಗ್ಲಿಲ್ಲ ಲಾಸ್ಟ್ ಟೈಮು. ಈ ಸಲ ಅದಕ್ಕೆ ಎಲ್ರಿಗೂ ಸೇರ್ಸಿ ರೊಟ್ಟಿನೇ ಇವ ಈ ಸಲ ಪ್ರಿಫರ್ ಮಾಡ್ತಾ ಇದೀವಿ.
ಅವ್ರಿಗೂ ಎಂಪ್ಲಾಯ್ಮೆಂಟ್ ಆಗತ್ತೆ, ರೊಟ್ಟಿ ಕೈಯಲ್ಲೇ ಮಾಡಿದ್ರೇನೆ ಆ ಹಳ್ಳಿಯಲ್ಲಿರೋರ್ಗೆ, ಹೌಸ್ ವೈಫ್ಗಳಿಗೆ ಅದು ಎಂಪ್ಲಾಯ್ಮೆಂಟ್ ಕೊಡ್ಬೋದು ಅಂತ ಅದು ಒಂದು.
ಕರೆಕ್ಟ್ ಕರೆಕ್ಟ್. ಬನ್ನಿ ರೆಸಿಪೀಸ್ ನೋಡೋಣ. ಇಲ್ಲಿ ನೋಡ್ಬೋದು ಉಮಾ ಮೇಡಮ್ ಎಲ್ಲದನ್ನು ಆಲ್ಮೋಸ್ಟ್ ಜೋಡಿಸ್ಕೊಂಡಿದ್ದಾರೆ. ಏನೇನು ಎತ್ತೆತ್ತ ಅಂತ ನಮಗೆ ಗೊತ್ತಾಗ್ಬೇಕು ಅಂದ್ರೆ ಅವ್ರ recipe ಸ್ಟಾರ್ಟ್ ಮಾಡಿ ಹೇಳ್ತಾರೆ ಇವಾಗ ಏನು ಮಾಡ್ತಿದ್ದಾರೆ ಅಂತ. ಮ್ಯಾಮ್, ಫಸ್ಟಿಗೆ ಏನು ಮಾಡ್ತಿದ್ದೀರಿ ಈಗ?
ಬೇಳೆ ಇದು ನಮ್ಮದು ಗಡ್ಸಪ್ಪಿಗೆ ನಮ್ದು ಇಲ್ಲೇ ಎರಡು ಲೋಟ ಮಾಡ್ತೀನಿ.
ಗಡ್ಸಪ್ಪಿಗಲ್ಲ? ಹ್ಞೂ ಅವ್ರು ಹೆಲ್ಪ್ ಬೇಕಾದ್ರೆ ಕರೀರಿ ಇವ್ರನ್ನ.
ಹ್ಞೂ
ಇಲ್ಲಿ ಬೇಳೆ ತೋರಿಸು ಸ್ವಾತಿ ಒಂದ್ಸಲ, ನೀವು ನೋಡ್ಬೋದು. ಇದು ಹೊಲದ ಬೇಳೆ ಇದು, ಅಂದ್ರೆ organic ಬೇಳೆ ಹಿಂಗೆ ಬರೋದು, ನಾವು ತರಿಸ್ತೀವಲ್ಲ ಹಿಂಗೆ ಬರುತ್ತೆ. ಇದು ತುಂಬಾ ಸಾಫ್ಟ್ ಆಗಿ ಬೇಯಲ್ಲ ಮ್ಯಾಮ್, ಗಡ್ಸಪ್ಪಿಗೆ ಚೆನ್ನಾಗೆ ಹ್ಮ್
ಗಡ್ಸಪ್ಪಿ ಅಲ್ಲ, ಬೇಯಲ್ಲ ಅಂದ್ರೆ ಒಂದು ಸತಿ ಒಂದೊಂದು ಎರಡು ಕೂಗ್ ಜಾಸ್ತಿ ಕಡಿಮೆ ಮಾಡಿಟ್ರೆ ಬೇಯ್ತೈತಿ.
ಬೇಯುತ್ತೆ.
ನಾವು ಇದು ಪಲ್ಯಕ್ಕೆ ಸ್ವಲ್ಪ ಕಡಿಮೆನೇ ಬೇಯಿಸ್ಕೊಂತೀವಿ.
ಹೌದು. ಮಿಲೆಟ್ಸ್ ಸಾಂಬಾರು ಪುಡಿ ಅಥವಾ ಎಣ್ಣೆಗಾಯಿ ಪುಡಿ ಬೇಕು ಅಂದರೆ ನಾನು ಕೊಟ್ಟಿರೋ ನಂಬರಿಗೆ ಕಾಲ್ ಮಾಡಿ, ಉಮಾ ಮೇಡಮ್ ಮಾಡಿಕೊಡ್ತಾರೆ. ರೆಡಿ ಇದ್ದರೆ ಕಳಿಸಿಕೊಡ್ತಾರೆ. ಸೊ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಆರ್ಡ್ರ್ ಮಾಡಿ.
ಇದನ್ನ ಎರಡು ಥರನೇ ಹೇಳ್ತೀನಿ ಗಾಯತ್ರಿ ನಾನು.
ಹಾಂ
ಇದು ಅರ್ಜೆಂಟಪ್ಪ, ಇವತ್ತೇನಿಲ್ಲ ಅಂದಾಗ ಈ ಥರ ಬೇಳೆ ತೊಳೆದು ಹಾಕ್ಬಿಟ್ಟು ಇದಕ್ಕೊಂದು ಎರಡು ಸ್ಪೂನು, ಒಂದು ಮೂರು ಸ್ಪೂನ್ ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಮೆಂತ್ಯ ಹಾಕೋದು.
ಹ್ಞೂ ಓಕೆ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಟೀ ಸ್ಪೂನ್ ಆದ್ರೆ ಒಂದೇ ಸ್ಪೂನ್ ಸಾಕು. ಅದಕ್ಕೆ ಕಡಲೆಬೇಳೆ ಇಷ್ಟು, ಇದಿಷ್ಟು ಕಡಲೆಬೇಳೆ ಹಾಕಿ ಅರ್ಜೆಂಟಿಗೆ ಹಾಕಬೇಕು.
ಕಡಲೆಬೇಳೆ. ಹಾಂ ಓ
ಬಟ್ ನಾನು ಇವತ್ತು ನಿಮಗೆ ಅದನ್ನ ಹಾಕಲ್ಲ, ಯಾಕಂದರೆ ಕಡಲೆಕಾಳು ನಾನು ರಾತ್ರಿ ನೆನೆಸಿಟ್ಬಿಡ್ದೇನೆ. ಇದು ಶೇಂಗಾ ಕಡಲೆಕಾಳು, ಇದು ರಾತ್ರಿ ನೆನೆಸಿಟ್ಟಿದ್ದೀನಿ ನಾನು ಆಗಲೇ, ಅದರಿಂದ ಇದನ್ನು ಹಾಕ್ತೀನಿ.
ಓ ಸರಿ ಸರಿ. ಹಾಂ ಸರಿ ಸರಿ. ಹಾಂ
ಇದಿಷ್ಟನ್ನು ಕಡಲೆಕಾಳು ಹಾಕ್ತೀನಿ,
ಹ್ಞೂ
ಇದಿಷ್ಟು ಶೇಂಗಾ
ಶೇಂಗಾ. ಹ್ಞೂ
ಜೊತೆ ಹೆಸರು ಕಾಳು.
ಓ ಓಕೆ. ಹ್ಞೂ ಹ್ಞೂ ಎಲ್ಲ ಸೇರಿ ಜಾಸ್ತಿ ಆಗ್ಬಿಡುತ್ತೆ.
ಇಷ್ಟೊಂದೇನು ಬೇಡ, ಸ್ವಲ್ಪ ಸಾಕು ಇದಕ್ಕೆ ಹೆಸರು ಕಾಳು.
ಹ್ಞೂ
ಹ್ಞೂ ಜಾಸ್ತಿ ಆಗ್ತದೆ. ಅಲ್ಲ, ಇದು ಹೆಸರು ಕಾಳು ಕಡಲೆಕಾಳು ಒಂದು ವೇಳೆ ಅರ್ಜೆಂಟಿಗೆ ಮಾಡೋಕ್ಕಾಗದಿದ್ರೆ ಮೆಂತ್ಯ, ಕಡಲೆ ಬಾಳೆ ಬೇಳೆ, ತೊಗರಿ ಬೇಳೆ ಮೂರೇ ಸಾಕು.
ಹಾಕ್ಬೋದು. ಹ್ಞೂ ಹಾಕ್ ಹೌದು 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 ಹೌದು.
ಶೇಂಗಾ ಅಂತ ನೆನೆ ಇದ್ದೇ ಇರುತ್ತೆ. ಇದನ್ನ ಅರ್ಜೆಂಟಿಗೆ.
ಈಗ ಸೊಪ್ಪುಗಳನ್ನು ಹೇಳಿ ಹಾಕಿದ್ರೆ ಒಳ್ಳೇದು.
ಇದು ಇದಕ್ಕೆ ಸೊಪ್ಪು, ಇದು ಇದು ಪಾಲಕ್ ಸೊಪ್ಪು.
ನೀವು ಏನೇನು ಸೊಪ್ಪು ನೀವು ಹಾಕ್ತಿದ್ದೀರಾ? ಹಾಂ
ಇದು ಎಷ್ಟು ಸೊಪ್ಪಾದರೂ ಹಿಡೀತೈತಿ ಇದು.
ಹೌದಾ? ಓಕೆ.
ಹಾಂ, ಇದು ಹಂಗಾಗಿ
ಈ ಏನಾದರೂ ಇದೆಯಾ ಇಂಥ ಸೊಪ್ಪು ಹಾಕಬಾರ್ದು ಅಂತ ಏನಾದರೂ ಇದೆಯಾ?
ಸಬ್ಬಸಿಗೆ ಹಾಕಬಾರ್ದು.
ಹಾಂ, ನೀರು ಹೊಡಿಯುತ್ತಲ್ಲ.
ಅಲ್ಲ, ಅದ್ರ ಟೇಸ್ಟ್ ಇದ್ರ ಟೇಸ್ಟ್ ಹೋಗ್ಬಿಡ್ತದ ಅದು.
ಹಾಂ ಕರೆಕ್ಟ್.
ಅದೇ ಅದು ಬೇ ಅದು ಬೇರೆ ಇರ್ತೈತಲ್ಲ, ಇದು ಅದೆಲ್ಲ ತಿಂದಾಕ್ಬಿಡ್ತೈತಿ ಇದನ್ನು.
ಅದ್ರ ಗಮನೇ ಬೇರೆ ಇರುತ್ತಲ್ಲ. ಹಾಂ
ಇದು ಪಾಲಕನ ಸೊಪ್ಪು.
ಹ್ಞೂ
ನಾವು ಹೆಚ್ಚಿನದಾಗಿ ಸೊಪ್ಪನ್ನು ಇದಕ್ಕೆ ಬಳಸ್ತೀವಿ.
ಹ್ಮ್
ಇದು ಮೆಂತ್ಯ ಸೊಪ್ಪು.
ಹ್ಮ್ ಹ್ಮ್
ಇದಕ್ಕೆ ಎಷ್ಟೈತೆ ಸೊಪ್ಪುಗಳೆಲ್ಲದನ್ನು ನೀವು ಎಷ್ಟು ಸಾಧ್ಯನೋ ಅಷ್ಟು ಹಾಕಿ ಇರುತ್ತಲ್ಲ ಅಷ್ಟು ಹಾಕಿದ್ರೂ ನಡೀತದೆ.
ಓಕೆ. ಹ್ಮ್
ಇದು ಬೆಂಗಳೂರು ಬಸ್ಲೆ ಅಂತ, ಇದು ನಮ್ಮ ಗಾರ್ಡನಲ್ಲೇ ಸಿಗುತ್ತೆ.
ಹೌದು ಹೌದು, ಅಂದ್ರೆ ಒಂಥರ ಪರ್ಪಲ್ ಹೂ ಬಿಡುತ್ತಲ್ಲ ಅದು.
ಹಾಂ ಹಾಂ ಹೂ ಬಿಡುತ್ತೆ ಇದು.
ಹಾ
ಇದನ್ನು ಹಾಕ್ತೀನಿ ಇದಕ್ಕೆ.
ಹ್ಮ್
ಇದು ಇದು ಇದಕ್ಕೇನು ಗೋಣಿ ಸೊಪ್ಪು ಅಂತಲೇ, ಗೋಣಿ ಸೊಪ್ಪು ಅಂತಿದ್ದೀವಿ.
ಹಾ, ಗೋಣಿ ಸೊಪ್ಪೆ. ಹ್ಮ್
ಎಂಥದ್ದು ಕಾಲಗಣಿ ಸೊಪ್ಪು ಅಂತಲೂ ಅಂತಾರೆ ಇದಕ್ಕೆ.
ಹಾ ಹಾ
ಇದಕ್ಕೆ ಇದನ್ನು ಹಾಕ್ತಿದ್ದೀನಿ. ಇಷ್ಟರ ಮಟ್ಟಿಗೆ
ಈಗ ಈಗ ಬೆಂಗಳೂರಲ್ಲಿ ಇಷ್ಟೆಲ್ಲ ಸಿಗದೆ ಇರ್ಬೋದು. ಯಾವ ಸೊಪ್ಪು ಎಲ್ಲ ಯಾವ್ದು ಸಿಗುತ್ತೆ ಅದನ್ನ ಹಾಕಿ ಮಾಡ್ಬೋದು.
ಯಾವ್ದು ಸಿಗ್ತದೆ ಅದನ್ನ ಸಬ್ಬಸಿಗೆ ಬಿಟ್ಟು ಎಲ್ಲದನ್ನು ಹಾಕ್ಬೋದು ಅದಕ್ಕೆ.
ಸಬಾಸ್ಗೆ ಒಂದ್ ಬಿಟ್ಟು. ನಮ್ ಪುಂಡಿ ಸೊಪ್ಪು ಬೇಡ, ಸವಾಸ್ಗೆ ಬೇಡ, ಪುಂಡಿ ಸೊಪ್ಪು ಹುಳಿ ಆಗ್ಬಿಡುತ್ತಲ್ಲ.
ಹ್ಞೂ ಹ್ಞೂ ಪುಂಡಿ ಸೊಪ್ಪು ಕಲರ್ ಕಪ್ಪಾಗ್ತೈತೆ ಅದು. ಇದು ಸ್ವಲ್ಪ ಉಪ್ಪು.
ಹ್ಮ್
ಆಮೇಲೆ ನಮಗೇನಾದರೂ ಹಸಿಮೆಣಸಿನ್ಕಾಯ್ದು ಇಷ್ಟ ಅಂತಂದರೆ ಹೀಗೆ ಹಸಿಮೆಣಸಿನ್ಕಾಯಿನ ರುಬ್ಬಿಬಿಟ್ಟು ಇದಕ್ಕೆ ಹಾಕೋದು ಬೇಯೋಕ್ಕೆ.
ಹ್ಮ್ ಓಕೆ.
ಅಂದರೆ ಘಾಟ ಇರಲ್ಲ ಇದು ಬೇಯಕ್ಕೆ ಹಾಕಿದರೆ.
ಹ್ಮ್ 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 ಹ್ಮ್
ಬಟ್ ಅರ್ಜೆಂಟಾಗಿ ಮಾಡೋದ್ರಿಂದ ಇದು ಬೇಡ.
ಹ್ಮ್
ಖಾರದ ಪುಡಿ ಹಾಕ್ತೀನಿ.
ಸರಿ.
ನೀರು ಎಷ್ಟು ಹಾಕೋದು ಅಂತ ಹೇಳ್ತೀನಿ.
ಹ್ಮ್
ಒಂದು ನಿಮಿಷ ನೀರು ನೀರು ತೋರಿಸ್ತೀನಿ ಅವ್ರಿಗೆ.
ಬೇಳೆ ಮುಳುಗಿರ್ಬೇಕಾ?
ಬೇಳೆ ಅಷ್ಟೇ ಮುಣುಗಬೇಕು, ಇಷ್ಟು ಇಷ್ಟು ಹಿಂಗೆ ಬೇಳೆ ಅಷ್ಟೇ ಮುಣುಗಬೇಕು.
ಓಕೆ. ಹಾ ಸರಿ,
ಮತ್ತೆ ಸೊಪ್ಪಿನವರೆಗೂ ಹಾಕ್ಬಾರ್ದು, ಯಾಕೆಂದರೆ ಇದು
ನೀರಾಗ್ಬಿಡುತ್ತೆ. ಹ್ಮ್ ಕರೆಕ್ಟ್ ಕರೆಕ್ಟ್.
ಭಾಳ ಬೇಯ್ದ್ಬಿಡ್ತದೆ ಜಾಸ್ತಿ ನೀರು ಹಾಕ್ಬಿಟ್ರೆ.
ಹ್ಮ್ ಹ್ಮ್
ಇಷ್ಟು ಸಾಕು ನೀರು ಇದಕ್ಕೆ.
ಈಗ ಒಗ್ಗರಣೆ ಏನಕ್ಕೆ ಮ್ಯಾಮ್, ಎಣ್ಗಾಯಿಗ ಅಥವಾ ಗಡ್ಸಪ್ಪಿಗೆ?
ಇಲ್ಲ, ಇದು ಎಣ್ಗಾಯಿಗೆ ಎಣ್ಗಾಯಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಹ್ಮ್
ಏನು ಮಾಡ್ಬೇಕು ಇದು?
ನಿಮ್ದು ಎಣ್ಣೆ ಗಾಣದ ಎಣ್ಣೆ ಅಲ್ವಾ? ಹ್ಮ್ ಹಾ, ಗಾಣದ ಎಣ್ಣೆ.
ಹೌದು ಹೌದು, ಚೇತನ ಅವರದ್ದು ಗಾಣದ ಎಣ್ಣೆ.
ಹ್ಮ್
ಇದು ನೀರುಳ್ಳಿ ದಪ್ಪ ದಪ್ಪಕ್ಕೆ ಹೆಚ್ಚೋದು, ಇದಕ್ಕೆ ಬೇಯುತ್ತಲ್ಲ ಅದಕ್ಕೆ
ಹೌದಾ? ಹಾ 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 ಹ್ಮ್ ಹೌದು, ಸಾಕಾ? ಹ್ಮ್
ಅಷ್ಟೇ ಅದು. ಇದನ್ನು ಬೇಯಿಸಕ್ಕೆ ಹಾಕ್ತೀವಲ್ಲ.
ಹ್ಮ್ ಇಲ್ಲಿ ನೀವು ನೋಡ್ತಾ ಇರೋದು ಉಮಾ ಮೇಡಮ್ ಕೈಯಾರೆ ತಯಾರಿಸುವಂತ ಎಣ್ಗಾಯಿ ಪುಡಿ. ಇದು ತುಂಬಾ ಫೇಮಸ್ಸು.
ಚೆಲ್ಲಿ ನೀರು ಚೆಲ್ಲಿ ಸ್ವಲ್ಪ.
ಈಗಂತಲ್ಲ, ಅವರು ಮುಂಚೆ ಶಾಂಪೂ ಲಾಂಚ್ ಮಾಡಕ್ ಮುಂಚೆನೂ ಫ್ರೆಂಡ್ ಸರ್ಕಲ್ ಎಲ್ಲರೂ ಕೊಡ್ತಾ ಇದ್ರಂತೆ. ಎಷ್ಟು ವರ್ಷ ಆಗಿರ್ಬೋದು ಮ್ಯಾಮ್ ಇದೆಲ್ಲ ಮಾಡಕ್ ಶುರು ಮಾಡಿ?
ಒಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ.
ಮಾಡ್ತಿದ್ರು. ಹೌದು
ಹಿಂಗೆ ಎಲ್ಲರೂ ತಾವು ಬೆಂಗಳೂರಿಗೆ ಹೋಗ್ತಿದ್ರಲ್ಲ, ಇಲ್ಲ ನಮಗೆ ಅದೆಲ್ಲ ರೆಡಿ ಮಾಡಿಕೊಡಿ ಅಂತಂದೇಳಿ ಕೇಳ್ತಿದ್ರು, ಹಂಗಾಗಿ ಮಾಡ್ತಾಯಿದ್ದೆ.
ಹೌದು. ಹ್ಮ್ ಇಲ್ಲಿ ನೋಡ್ಬೋದು ಉಮಾ ಮೇಡಮ್ ಅವ್ರು ಮಾಡಿರೋಂಥ ಇದು ಮಿಲೆಟ್ ಎಣ್ಗಾಯಿ ಪುಡಿ. ನೀವು ನೋಡಿದ್ವಿ ನೋಡಿರ್ಬೋದು, ನನ್ನ ಬ್ಲಾಗ್ ಬೇಕಾದ್ರೆ ಲಿಂಕ್ ಕೊಡ್ತೀನಿ. ನಾವು ಇದನ್ನ ತಯಾರಿಸಿದ್ದನ್ನು ಒಂದಿನ ತೋರಿಸಿದ್ವಿ ಸಾಂಬಾರ್ ಪುಡಿನ ಮಿಲೆಟ್ಸಿಂದ. ಅದೇ ಪುಡಿ ಇದು. ಯಾರಿಗಾದ್ರೂ ಬೇಕಾದ್ರೆ ಪ್ರೀ ಆರ್ಡರ್ ಮಾಡಿ. ನೀವು ಪ್ರೀ ಆರ್ಡರ್ ಮಾಡಿದ್ರೆ ಅವ್ರು ನಿಮಗೆ ಕಳ್ ಕಳಿಸ್ಕೊಡ್ತಾರೆ.
ಇದು ಇದು ಮಾಡೋದು ಭಾಳ ಸುಲಭ.
ಓಕೆ. ಹ್ಞೂ
ಇದನ್ನು ರೆಡಿ ಇಲ್ಲ ರೆಡಿ ಇರುತ್ತೆ ಇದು ಪೌಡ್ರು.
ಹ್ಞೂ
ಇದು ಜೊತೆಗೆ ಇಷ್ಟು ಇದು ಒಂದು ಬೌಲ್ ಕೊಬ್ಬರಿ, ಹಸಿ ಕೊಬ್ಬರಿ ಹಾಕಬೇಕು, ಹಸಿ ಕಾಯಿ ತುರಿ ಹಾಕಬೇಕು, ಒಂದು ಸ್ವಲ್ಪ ಬೆಲ್ಲ,
ಹಸಿ ಕಾಯಿ ತುರಿ. ಹ್ಞೂ ಹ್ಞೂ ಬೆಲ್ಲ. ಹ್ಞೂ ಹ್ಞೂ
ಒಂದು ಸ್ವಲ್ಪ ಬೆಳ್ಳುಳ್ಳಿ.
ಹ್ಞೂ
ಅಕಸ್ಮಾತ್ ಅದೇ ಇದು ಯಾರಾದರೂ ಖಾರದ ಪುಡಿ ಬೇಕಾದರೆ ಖಾರದ ಪುಡಿ ಹಾಕ್ಕೊಳ್ಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಬೇಕು ಅಂದ್ರೂ ಅವರು ಹಸಿಮೆಣಸಿನ್ಕಾಯಿನೂ ಹಾಕ್ಕೊಬೋದು ಇದಕ್ಕೆ.
ಹ್ಞೂ ಹಾಂ, ಹೊಟ್ಟೆ ಮೆಣಸಿನ್ಕಾಯಿ ಆದರೆ ಯಾವುದು ಬೇಡ.
ಇದು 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 ಒಟ್ಟೆ ಮೆಣಸಿನ್ಕಾಯಿ ಆದರೆ ಅದು ಹಾಕೋದೇ ಬೇಡ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಕ್ಕಳಿಗೂ ಕ ಇದೇನು ಬೇಡ, ಇದಿಷ್ಟನ್ನು ತುಂಬಿಟ್ಟು ಮಕ್ಳಿಗೆ ಬೇಯಿಸ್ಕಿಟ್ಟು ಆಮೇಲೆ ಖಾರದ ಪುಡಿ ಹಾಕ್ಕೋಬೋದು.
ಮಾಡ್ಬೋದು. ಹ್ಞೂ
ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆ ಹುಳಿ,
ಹ್ಞೂ ಓ ಓಕೆ. ಹ್ಞೂ ಇಲ್ಲಿ ನೋಡಿ, ಪ್ರತಿಯೊಂದು ಹಾಕ್ತಾರೋ ವಸ್ತುಗಳು ಕೂಡ organic, ಕೆಮಿಕಲ್ ಫ್ರೀನೇ.
ಸ್ವಲ್ಪ ರುಚಿಗೆ ತಕ್ಕಷ್ಟು.
ಈಗ ನಮ್ಮ ಫ್ಯಾಮಿಲಿ ಅಂತ ಹೇಳ್ಕೊಳಕ್ ನನಗೆ ತುಂಬಾ ಖುಷಿ ಆಗತ್ತೆ. ಎಲ್ಲರೂ ಚೇಂಜ್ ಆಗಿದ್ದಾರೆ. ಇವ್ರು ಮುಂಚೆಯಿಂದನೂ ಗಾಣದ ಎಣ್ಣೆ ಬಳಸ್ತಾ ಇದ್ದ ಇದ್ರಂತೆ. ಚೇತನ ಆ ಎಣ್ಣೆ ಅಂತ ಗೊತ್ತಾಗೋಕ್ ಮುಂಚೆನೆ ಬಳಸ್ತಾ ಇದ್ರಲ್ವ ಮ್ಯಾಮ್? ಅವ್ರದೇ ಎಣ್ಣೆ ಬಳಸ್ತಾ ಇದ್ರಿ.
ಹೌದು, ನಾನು ಮುಂಚೆಯಿಂದ ಅವ್ರದ್ದೇ ಎಣ್ಣೆ ಬಳಸ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ನೀವು ಪ್ರಮೋಟ್ ಮಾಡಿದ್ಮೇಲೆ ಗೊತ್ತಾಯಿತು ನಮಗೆ, ಅವು ನಾವು ಅವ್ರದ್ದೇ ಎಣ್ಣೆ ತರಿಸ್ತಾ ಇರೋದು ಅಂತೇಳಿ.
ತರಿಸ್ತಾ ಇದ್ರಿ ಅಂತ. ಹೌದು.
ಇದಕ್ಕೆ ಎಣ್ಣೆ ಹಾಕತ್ತೀನಿ ಕಲಸೋಕ್ಕೆ, ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಓ ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಕಲಸ್ಕೊಳ್ಳೋದು ಇವಾಗ.
ಹ್ಮ್ ತುಂಬಕ್ಕೆ. ಹ್ಮ್
ಹ್ಞೂ, ತುಂಬಕ್ಕೆ ಇದಕ್ಕೆ ಸ್ವಲ್ಪ ಇದಕ್ಕೆ ಎಣ್ಣೆ ಇದ್ದರೆ ಚೆನ್ನಾಗಿ.
ಹ್ಮ್ ಹ್ಮ್
ಆಮೇಲೆ ಇದಕ್ಕೆ ಒಣ ಕೊಬ್ಬರಿ ಎಲ್ಲ ಹಾಕಬಾರ್ದು, ಟೇಸ್ಟ್ ಆಗಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಹಸಿ ಕೊಬ್ಬರಿನೇ ಹಾಕ್ಬೇಕು ನಾವು. ಆಮೇಲೆ ತರಕಾರಿ ಪಲ್ಯಗಳಿಗೆಲ್ಲ ಇದೇ ಪಲ್ಯ, ಇದೇ ಸಾಂಬಾರದ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾ, ಇದೇ ಪುಡಿ. ಹ್ಮ್, ನಾನು ಬಳಸ್ತೀನಲ್ಲ.
ಆಮೇಲೆ ಮಕ್ಕಳಿಗೆ ಪಲ್ಯ ಮಾಡ್ತಾರಲ್ಲ, ಮೆಣಸಿನ್ಕಾಯಿ ಇಲ್ಲದೇ ಒಗ್ಗರಣೆಗೆ ಹಾಕ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಇದೆಲ್ಲ ಸಾಂಬಾರು ಪುಡಿ ಹಾಕ್ಬಿಟ್ಟು ಅವ್ರು ತಕ್ಕಂದು ಮೆಣಸಿನ್ಕಾಯಿ ಬೇರೆ ಒಗ್ಗರಣೆಗೆ ಹಾಕಿ, ಆಮೇಲೆ ಎಲ್ಲರೂ ದೊಡ್ಡವ್ರು ಹಾಕಂದ್ರೆ ಇನ್ನೂ ಚೆನ್ನಾಗಿರ್ತದೆ.
ಹ್ಮ್ ಓ ನೋಡಿ ಮಕ್ಳು, ಯಾರ ಮಕ್ಳು ಖಾರ ತಿನ್ನಲ್ಲ ಅಂತ ಹೇಳ್ತಿರಲ್ಲ, ಅವರು ಈ ಒಂದು ಟಿಪ್ಸ್ನ ಫಾಲೋ ಮಾಡಿ.
ಹ್ಞೂ, ಇದು ಬದನೆಕಾಯಿ, ಇದನ್ನ ಸ್ವಲ್ಪ ಹಿಂಗೆ ಅದ್ಮಿದ್ರೆ ಬಿಚ್ಕೊಳ್ಳೋದಿಲ್ಲ ಅದು.
ಹಾ, ಬಿಚ್ಕೊಳ್ಳೋದ. ಹ್ಮ್ ಅದು ಕೈ
ಇದು ಬದನೆಕಾಯಿ, ಇದ್ರ ಜೊತೆಗೆ ನಾನು ಹೀರೆಕಾಯಿನ ಹಾಕ್ತೀನಿ.
ಇಲ್ಲಿ ನೀವು ನೋಡ್ಬೋದು, ಎಣ್ಣೆ ಈಗ ಒಗ್ಗರಣೆ ಹಾಕಿದ್ರಲ್ಲ, ಅದರಲ್ಲಿ ಜೋಡಿಸ್ತಾ ಇದ್ದಾರೆ ಬದನೆಕಾಯಿನ. ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಹೀರೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದ್ರೆ ಅದನ್ನು ಕೂಡ ಹೋಳ್ ಮಾಡಿ ತುಂಬಕ್ ಬರೋ ತರ.
ಒಟ್ಟು ಎಮರ್ಜೆನ್ಸಿ ನಿಮ್ಮನೆಗೆ ಏನು ತರಕಾರಿ ಇರುತ್ತೋ ಅದು.
ಅದು ಸೌತೆಕಾಯಿನೂ ಇಡ್ತಾರೆ ಒಬ್ಬೊಬ್ರು.
ಅವತ್ತು ಹೀರೆ ಹಾಂ ಹೀರೆಕಾಯಿ ಇದ್ದರೆ ಹೀರೆಕಾಯಿ ಅವತ್ತು, ಬದನೆಕಾಯಿ ಇದ್ದರೆ ಬದನೆಕಾಯಿ, ಹೊಟ್ಟೆ ಮೆಣಸಿನ್ಕಾಯಿ ಇದ್ದರೆ ಹೊಟ್ಟೆ ಮೆಣಸಿನ್ಕಾಯಿ.
ಹೌದು. ಹ್ಮ್ ಹ್ಮ್
ಅಂದರೆ ಖಾರದ ಪುಡಿ ಹಾಕಬಾರ್ದು.
ಹಾ, ಹೊಟ್ಟೆ ಮೆಣಸಿನ್ಕಾಯಿ ಈಗ ಖಾರದ ಪುಡಿ ಹಾಕ್ಬಿಟ್ಟಿದ್ದೀರಾ, ನಡೆಯುತ್ತಲ್ಲ?
ಹ್ಞೂ, ಇದು ಹೊಟ್ಟೆ ಮೆಣಸಿನ್ಕಾಯಿ. ಹ್ಞೂ, ಇದು ಖಾರದ ಪುಡಿ ಹಾಕಿದ್ದೀನಿ ನಡೀತೈತೆ.
ಹಾ, ನಡೆಯುತ್ತೆ.
ಅಲ್ಲ, ನಾ ತುಂಬಬೇಕಾದ್ರೆ ಖಾರದ ಪುಡಿ ಹಾಕಲ್ಲ ಹಾಕಲ್ಲ ಅದೇ ಪಲ್ಯ ಮಾಡಿದರೆ ಹಾಕಲ್ಲ.
ಹಾಕಲ್ಲ, ಬರೀ ಹೊಟ್ಟೆ ಮೆಣಸಿನ್ಕಾಯಿ ಮಾಡಿದ್ರೆ ಹಾಕಲ್ಲ. ಹ್ಮ್,
ಅಂದರೆ ನಮ್ಮ ಕಡೆ ಖಾರ ಇರುತ್ತೆ ಇದು ಭಾಳ.
ಹೌದೌದು,
ಇದು ಇದು ಹಂಗಲ್ಲ ಗಾಯತ್ರಿ, ಇದ್ರ ಜೊತೆಗೆ ಇದನ್ನ ಹಾಕಿದ್ರು ಇವತ್ತು ಮಿಸ್ಸಾಗಿ ನಾನು ತೋರಿಸಿದ್ದೀನಿ.
ಬೆಂಗಳೂರಲ್ಲಿ ಸಿಗಲ್ಲ ಇದು. ಹ್ಮ್ ಹಾ,
ಇದ್ರ ಜೊತೆಗೆ ಇವೆಲ್ಲ ಹಾಕಿದ್ರು ಹಾಕಲ್ಲ.
ಹಾಕಲ್ವಾ? ಹಾ ಹಾ, ಹೌದಲ್ಲ.
ಹಾಂ ಹಾಂ, ಅವು ಇದೇ ಖಾರ ಬಿಟ್ಕೊಂತೈತಿ.
ಹ್ಮ್.
ಹಾಂ
ಬೆಂಗಳೂರು ಕ್ಯಾಪ್ಸಿಕಮ್ ಟೇಸ್ಟ್ ಬರಲ್ಲ ಖಾರ.
ಹಾ, ಬೆಂಗಳೂರು ಕ್ಯಾಪ್ಸಿಕಮ್ ಅಂದ್ರೆ ಅದಕ್ಕೆ ಖಾರದ ಪುಡಿ ಹಾಕ್ಬೋದು.
ಹಾಂ, ಅದಕ್ಕೆ ಖಾರದ ಪುಡಿ ಹಾಕ್ಬೋದು. ಇದು ನಮ್ಮದಕ್ಕೆ ಒಂದು ವೇಳೆ ನಾನು ಇವತ್ತು ಖಾರದ ಪುಡಿ ಹಾಕ್ಬಿಟ್ಟೆ ಅಲ್ಲ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ, ಈ ಕ್ಯಾಪ್ಸಿಕಮ್ ಜೊತೆಗೆ ಈ ಎಲ್ಲ ಬದನೆಕಾಯಿ ಹೀರೆಕಾಯಿ ಹಾಕಿದ್ರೂ ಖಾರದ ಪುಡಿ ಹಾಕಂಗಿರಲ್ಲ.
ಹ್ಮ್ ಹಾ ಹ್ಮ್ ಹಾಕಂಗಿಲ್ಲ. ಹ್ಮ್ ಹ್ಮ್ ಹೌದು, ಸರಿ.
ಹಾಂ, ಅವತ್ತು ಇದೇ ಸಾಕು, ಇದ್ರದ್ದೇ ಖಾರ ಸಾಕು ಅದಕ್ಕೆ.
ಈಗ ನಾವು ಹೇಳಿದ್ವಿ ಬೆಂಗಳೂರಲ್ಲಿ ಈ ಮೆಣಸಿನ್ಕಾಯಿ ಸಿಗಲ್ಲ, ಕ್ಯಾಪ್ಸಿಕಮ್ ಸಿಗುತ್ತೆ ಅಂತ. ಹಂಗಂತ ಕ್ಯಾಪ್ಸಿಕಮ್ ಟ್ರೈ ಮಾಡಿದ್ರೆ ನಿಜ ಹೇಳ್ತೀನಿ, ಅಯ್ಯೋ ಚೆನ್ನಾಗಿ ಹೇಳ್ಕೊಟ್ಟಿಲ್ಲ recipe ಅನ್ಕೋತೀರಾ. ಯಾಕಂದ್ರೆ ಅದು ಟೇಸ್ಟ್ ಬರೋದೇ ಇಲ್ಲ, ಸಪ್ಪೆ ಅದು. ನಿಮ್ಗೇನು ವಿಟಮಿನ್ ಸಿ ಬೇಕು ಅಂದ್ರೆ ಅದನ್ನ ಹೆಚ್ಚಿಬಿಟ್ಟು ನೀವೆಲ್ಲ ಹಾಕೊಂಡು ಅಡುಗೆ ಮಾಡ್ಕೋಬೋದು. ಬಟ್ ಈ ಥರ ಪಲ್ಯಗಳಿಗೆ ಆ ಕ್ಯಾಪ್ಸಿಕಮ್ ಬರಲ್ಲ.
ಈಗ ಇದನ್ನ ಹೆಚ್ಚಿಬಿಟ್ಟು ನಮ್ಮ ಕಡೆ ಎಲ್ಲ ಇದು ನೀರುಳ್ಳಿ ಹಾಕ್ತೀವಲ್ಲ ಗಾಯತ್ರಿ, ಹಿಂಗೆ ಚಿಕ್ಕ ಚಿಕ್ಕ ನೀರುಳ್ಳಿ ಇರುತ್ತಲ್ಲ, ಇದನ್ನ
ಹೌದು ಹೌದು ಹೌದು, ಹ್ಮ್ ಅದನ್ನು ತುಂಬ್ತೀವಿ. ಹಾ,
ಇದನ್ನು ತುಂಬ ಸ್ವತೆ.
ಇಲ್ಲಿ ನೋಡಿ, ಹೀರೆಕಾಯಿ, ಮುಳುಗಾಯಿ, ಆಮೇಲೆ ಮೆಣಸಿನ್ಕಾಯಿ ಎಲ್ಲದನ್ನು ಜೋಡಿಸಿದ್ದಾರೆ ಎಣ್ಣೆಯಲ್ಲಿ.
ಹಾಂ, ನೀರುಳ್ಳಿ ಇಷ್ಟ ಕೆಲವರಿಗೆ, ಅದಕ್ಕೆ ಇದನ್ನ ತುಂಬಕ್ಕೆ ಅಂತ ಹೇಳಿದ್ರೆ ಎಲ್ಲ ಬಿಚ್ಕೊಂಡ್ಬಿಡ್ತೈತಿ ಇದು.
ಹಾ ಹ್ಮ್
ಇದನ್ನ ಇದ್ರೊಳಗೆ ಬಿಟ್ಟರೆ ಬೇಯ್ತೈತಿ ಚೆನ್ನಾಗಿ.
ಇದು ಈರುಳ್ಳಿ ಬೆಳ್ಳುಳ್ಳಿ ತಿನ್ಲಿಲ್ದವ್ರಿಗೆ ಏನಾದ್ರು ಒಂದು ಆಪ್ಷನ್ ಹೇಳಿ.
ಇದು ಈರುಳ್ಳಿ ಬಿಡ್ಬೇಕು ಇದನ್ನ ಅವರು.
ಅದು ಎರಡನ್ನೂ ಬಿಟ್ಟು ಮಾಡ್ಬೋದು,
ಇದು ಇದು ನೀರುಳ್ಳಿ ಬೆಳ್ಳುಳ್ಳಿ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ದೆ ಇದನ್ನು ನಡೆಯುತ್ತಲ್ಲ.
ನಡೆಯುತ್ತಾ? ಓಕೆ. ಹ್ಮ್ ಹ್ಮ್
ಹಾಂ, ಅವ್ರೇನು ಮಾಡೋದು ಬೇಕಿಲ್ಲ. ಇದ್ರೊಳಗಡೆ ನಾವು ಇವನ್ನ ಹಾಕ್ತೀವಿ ಬೇಯೋಕ್ಕೆ.
ಹ್ಮ್ ಹ್ಮ್
ಮತ್ತು ಒಂದು ಸತಿ ಇದು ಕಟ್ ಮಾಡಿಬಿಟ್ಟು, ಇದು ನೀರುಳ್ಳಿ ಕಟ್ಟಾಗೈತೆ, ಇದನ್ನು ಹಾಕ್ಬಿಡ್ತಿದ್ದೀನಿ ಇದ್ರೊಳಗೆ.
ಹಾಕಿ, ಹಂಗೆ ಹಾಕಿ. ಹ್ಮ್ ಇದು ಈ ಕಲ್ಸ್ ಲಾಸ್ಟಿಗೆ ಬಿಡ್ತೀವಲ್ವ ಅದರಲ್ಲಿ.
ಇದನ್ನು ಇದು ಇದು ಇವಾಗಲೇ ಇರೋದು.
ಹ್ಮ್ ಹ್ಮ್
ಇವಾಗ ಏನು ಮಾಡಬೇಕಂದ್ರೆ ಇದನ್ನು ನೀರಾಕಿ ಬೇಯಿಸ್ಬೇಕು. ಹ್ಞೂ,
ಓಕೆ. ಹ್ಮ್
ನೀರು ಫುಲ್ ಇದು ಮುಳುಗೋವಷ್ಟು ನೀರು ಹಾಕಬೇಕು.
ಹ್ಮ್
ಹ್ಞೂ, ಇವು ಅನ್ನಕ್ಕೆ ನಾವು ಅನ್ನಕ್ಕೆ ಗ್ರೇವಿ ಮಾಡ್ಕೊಳ್ಳೋದೇ ಬೇಡ, ಸಾಂಬಾರು ಅದೆಲ್ಲ ಇದೇ ಗ್ರೇವಿನೇ ಸಾಕಾಗುತ್ತೆ.
ಹೌದು, ಇದೇ ಗ್ರೇವಿನೇ ಸಾಕು. ಹಾ, ಹೌದು.
ಇದನ್ನು ಇಷ್ಟು ನೀರು ಫುಲ್ ಇಷ್ಟು ಹಾಕಿ ಬೇಯಕ್ಕಿರತ್ತೆ ಇವಾಗ.
ಹ್ಮ್ ಇಲ್ಲಿ ನೋಡ್ಬೋದು, ಚೇತನಾ ಏನೋ ಬೆಂಡೆಕಾಯಿ ರೆಡಿ ಮಾಡ್ತಾಳೆ. ಚೇತನಾ, ಇದನ್ನ ಮೆಣಸಿನ್ಕಾಯಿ ತರ ಫಿಲ್ ಮಾಡಿದ್ಯಾ? ಏನೇನ್ ತುಂಬಿದ್ಯಾ?
ಅದಕ್ಕೆ ಜೀ ಉಪ್ಪು ಜೀರಿಗೆ ಇದು ಮಧ್ಯ ಸೀಳ್ಬಿಟ್ಟು ತುಂಬಿ ಒಂದು ಸ್ವಲ್ಪ ತಿಡಬೇಕು.
ಹಾ ಹ್ಮ್ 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 ಹೌದಾ?
ಮ್ಯಾರಿನೇಟ್ ಆದಮೇಲೆ ಅದು ಫ್ರೈ ಮಾಡಿ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನು.
ಇದು ಭಾಳ ಇದೆ ಹಿಟ್ಟೇನು?
ಆ ಹಿಟ್ಟು ಒನ್ ಅವರ್ ಮೇಲೆ ಆಯಿತು.
ಓಕೆ.
ಇದು ಗ್ರೇವಿ ಕಮ್ಮಿ ಆಗ್ತದೆ, ಇನ್ನೂ ಸ್ವಲ್ಪ ಗ್ರೇವಿ ಹಾಕೋಣ.
ಹ್ಮ್ ಮಾಡ್ರಿ ಮಾಡ್ರಿ. ಎಣ್ಣೆ ಹಾಕ್ಬೇಕಾ ಚೇತನ ಹಂಗೆ?
ಎಣ್ಣೆ ಹಾಕಬೇಕು, ಸ್ವಲ್ಪ ಇದು ಆಗಲಿ ಅಂತ.
ಹಾಂ
ಭಾಳ ಎಣ್ಣೆ ತಿನ್ನಬಾರ್ದು ಅಂತ ಒಂದು ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಹ್ಮ್
ಇದಕ್ಕೆ ಈಗ ಇದು ಉಳಿದಿರೋದು ಗ್ರೇವಿನ ಕಲಸಿಡೋದು.
ಹ್ಮ್ ಇಲ್ಲಿ ನೋಡಿದ್ರೆ ಎಷ್ಟೊಂದು ನೀರು ಹಾಕ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಇದು. ಇಲ್ಲಿ ಉಳಿದಿದ್ದ ಪುಡಿನ ಈಗ ಕಲ್ಸಿಟ್ಕೊಳ್ತಾ
ಇದಕ್ಕೆ ಟೊಮೊಟೊ ಏನು ಹಾಕಲ್ಲ, ಹುಣಸೆ ಹುಳಿ ಅಷ್ಟೇ.
ಹಾಂ, ಹುಣಸೆ ಹುಳಿನೇ. ಅಂತೂ ಎಣ್ಣೆಗಾಯಿ ಪುಡಿ ಮಾಡೋದನ್ನೇ ನಾನು ಬಿಟ್ಬಿಟ್ಟಿದ್ದೀನಿ, because ಯಾವಾಗ ಬೇಕಾದರೂ ತರಿಸ್ಕೋಬೋದಲ್ವ. ಹಾಗೆ ನಮ್ಮ ಮನೆ ಸಾಂಬಾರು ಪುಡಿ ಅದೇ ಎಣ್ಣೆಗಾಯಿ ಪುಡಿ ಇದ್ದಾಗ ಮತ್ತೇನು ಚಿಂತೆ, ಫ್ರೆಶ್ ಆಗಿ ಮಾಡಿ ಕಳಿಸ್ತಾರೆ.
ಹ್ಞೂ ಹಿಂಗೆ
ಐಟಮ್ಸ್.
ಹಾಂ ಇದಿಷ್ಟು ಬೇಳೆ ತುಂಬ ಬೇಯಲ್ಲ, ಬೆಂದಿರಲ್ಲ ಬೇಳೆ.
ಹೌದು ಹೌದು, ಹಿಂಗೆ ಹ್ಞೂ ಮುಕ್ಕಾಲು ಬೆಂದಿರ್ಬೇಕು.
ಹಾಂ ಸ್ವಲ್ಪ ಹಿಂಗೆ ಬೆಂದಿದ್ರೆ ಸಾಕು. ಇಷ್ಟು ಇಷ್ಟು ನೀರು ಇಷ್ಟು ಇರ್ತೈತಿ.
ಹ್ಞೂ ಹ್ಞೂ
ಇಷ್ಟು ಬೆಂದು ಇದನ್ನು ಪಲ್ಯ ಎಲ್ಲ ಇದಕ್ಕೆ ಮಾಡಿ ಕುದಿಸೋಷ್ಟೊತ್ತಿಗೆ ಅದು ಚೆನ್ನಾಗಿ ನೋಡಿ ಎಷ್ಟು ಸೊಪ್ಪು ಹಾಕಿದ್ರು ಸೊಪ್ಪು ಆಗಿಲ್ಲ.
ಹ್ಞೂ ಹೌದು ಹೌದು ಹೌದು, ಅದನ್ನು ಒಂದಿಷ್ಟು ಹಾಕ್ಬಿಡ್ಬೋದಿತ್ತು ನಾವು.
ಹ್ಞೂ ನಾನು ಭಾಳ ಆಗ್ತದೆ ತುಂಬಿಡುತ್ತಲ್ಲ ಅಂತ.
ಇರಲಿ ಬಿಡ್ರಿ.
ಇದನ್ನ ಎಷ್ಟು ನಾವು ಹಿಂಗೆ ಚೆನ್ನಾಗಿ ಮಸಿದ್ರೂ ಏನಾಗಲ್ಲ ಇದು.
ಹ್ಞೂ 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 ಕಾಳು ಕಾಳಂಗೆ ಇರುತ್ತೆ.
ಈಗ ಕಾಳು ಕಾಳಂಗೆ ಇರ್ತದೆ.
ಹ್ಞೂ
ಬೇಡ ಬೇಡ,
ವಾ, ಎಷ್ಟು ಚೆನ್ನಾಗಿ ಕುದೀತದಲ್ಲ.
ಅದು ನೀರು ಹಾಕಿದರೆ ಈಗ ಚೆನ್ನಾಗಿ ಬೇಕಂತೈತೆ ಅದು.
ಹಾಂ,
ಹಾಂ ಚೂರು ಹೀರೆಕಾಯಿ ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಹೀರೆ ಬದನೆಕಾಯಿ ಅದು ಆಗೈತಿ.
ಬೇಯ್ಬೇಕಲ್ಲ.
ನಾವು ಹೋಗ್ಬೋದು. ಹಾಂ ಹ್ಞೂ ಕೊಬ್ಬರಿ ಕೊಡು.
ಹ್ಞೂ
ಅಕ್ಕ, ಇದನ್ನು ಸಾಂಬಾರು ಥರ ಹಸಿ ಸಾರಿದು. ಜಾಸ್ತಿ ನೀರು ಹಾಕಿ ಉಪ್ಪು ಹುಳಿ ಹಾಕ್ಬಿಟ್ಟು ಹಸಿ ಸಾರು ಮುದ್ದೆಗೆ
ಇದಾ?
ಮುದ್ದೆ ಭಾರಿ ಚೆನ್ನಾಗಿ
ಭಾಳ ಚೆನ್ನಾಗಿ ಆಕತ್ತೆ.
ಇದಕ್ಕಾ?
ಹ್ಞೂ, ಇದು ಹಸಿ ಸಾರು
ಈಗ ಏನೇನು ಹಾಕಿದ್ರೆ ಎಲ್ಲ ಹಾಕ್ಬೇಕಾ?
ಹಾಕ್ಬೇಕು. trip ಹೋದಾಗ ಬರೀ ನೀರು ಹಾಕೊಂಡು ಕಲ್ಸ್ಕೊಂಡು ಸಾರಿಗೆ ಊಟ ಮಾಡೋದು ಅನ್ನಕ್ಕೆ ಏನು ಜಾಸ್ತಿ.
ಹೊಟ್ಟೆ ಏನು ಜಾಡ್ಸಲ್ಲ?
ಅಲ್ಲ, ಅದಕ್ಕೇನು ಹಾಕಿರ್ತೀವಿ ನಾವು?
ಗುರಳ್ ಪುಡಿ ಇರುತ್ತಲ್ಲ ಹಸಿದು.
ಹೇ ಗುರಾಳ್ ಪುಡಿ ಇನ್ನೂ ಚೆನ್ನಾಗಲ್ಲಪ್ಪ. ಹ್ಞೂ
ಹೌದಲ್ಲ, ಗುರಳ್ ಪುಡಿ ತಿಂತೀವಲ್ಲ.
ಇದು ನಮ್ಮ ಅಜ್ಜಿ ಇಮಿಡಿಯೇಟ್ ಸಾರು ಅಕ್ಕ, ಐದು ನಿಮಿಷಕ್ಕಾಗಿ ಎರಡು ನಿಮಿಷಕ್ಕೆ ತ್ರೀ ಮಿನಿಟ್ಸ್ ಸಾಂಬಾರು ಸಾರು.
ಹ್ಞೂ ಬದನೆಕಾಯಿ
ಹ್ಞೂ ಹ್ಞೂ
ಮುದ್ದೆಗೆ ಚೆನ್ನಾಗಲ್ಲ?
ಬದನೆಕಾಯಿ ಸುಟ್ಟು ಕ್ಯೂ ಒಂದು ಅಕಸ್ಮಾತ್ trip ಹೋದಾಗ ಏನಿರ್ತೈತಿ, ಏನಿರಲ್ಲ ಇಷ್ಟೇ.
ಹೌದು ಹೌದು. ಈಗ ಒಂದು ಟಿಪ್ ಸಿಕ್ತು. ಇದೇನು ಉಮಾ ಮೇಡಮ್ ಕಲ್ಸಿದ್ರಲ್ಲ, ಇದನ್ನ ನಾವು ಇಷ್ಟಕ್ಕೇನೆ ಮುದ್ದೆ ಊಟ ಮಾಡ್ಬೋದಂತೆ. ತುಂಬಾ ಚೆನ್ನಾಗಿರುತ್ತೆ.
ಇದು ಇದನ್ನ ಅರ್ಜೆಂಟ್ ಎಲ್ಲಾದರೂ ಹೋದಾಗೆ ದಿಢೀರ್ ಸಾರು ಬೇಕು ಅಂದರೆ ಇದು ಖಾರದ ಪುಡಿ ನೀರುಳ್ಳಿ ಎಲ್ಲ ಕಲ್ಸಕ್ಕಂದು ಇದಕ್ಕೆ ಹಸಿ ಬೇಕಾದ್ರೆ ಒಂದು ಬದನೆಕಾಯಿನ ಕ್ಯೂಚಕ್ಕಂದು ಇದು ಹಸಿ ಸಾಂಬಾರು ಅಂತ ಮುದ್ದೆಗೆ ಸಾರು ಊಟ ಮಾಡ್ಬೋದು, ಇದು ಚೆನ್ನಾಗಿರ್ತೈತಿ.
ದಿಢೀರ್ ಸಾರು. ಹಾ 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 ಉಮಾ ಮೇಡಮ್ ಸಾರಿದು ದಿಢೀರ್ ಸಾರು.
ಆಮೇಲೆ
trip tour ಗೆ ಹೋದಾಗ ಈಸಿ ಅಂತ ಹೇಳಿದ್ರು. ಹಾ
ಹಾಂ ಇದು ಸಾಂಬಾರು ಪುಡಿ ತಗೊಂಡು ಹೋದರೆ ಖಾರದ ಪುಡಿ ಎಲ್ಲ ಇರ್ತೈತಿ, ಉಪ್ಪು ಹಾಕೊಂಡು ಎಲ್ಲ ಊಟ ಮಾಡ್ಬಿಡ್ಬೋದಲ್ಲ.
ಹೌದು. ಹ್ಮ್
ನಿಮ್ಮ ಹುಣಸೆ ಹಣ್ಣು ಸಿಕ್ಕಲ್ಲ ಅಂದ್ರೆ ನಿಂಬೆಹಣ್ಣು ಹಿಂಡ್ಕೊಂಡು.
ಓ ಓಕೆ.
ಈಗ ಇದು ಬೆಂದೈತಿ ಇವಾಗ ಇದು ಇದೆಲ್ಲ ತೋರಿಸ್ಲಾ?
ಹ್ಮ್ ಹ್ಮ್ ಇಲ್ಲ, ಹಾಕ್ಬಿಡಿ.
ಇದೆಲ್ಲ ಬೆಂದೈತಿ ಬೆಂದೈತಿ ನೋಡಿ, ಇದು ಗೊತ್ತಾಗ್ತೈತಿ.
ಹ್ಮ್ ಹೌದು.
ಇವಾಗ ಇದನ್ನು ಉಳಿದಿರುತ್ತಲ್ಲ ಅದು ಗ್ರೇವಿ, ಇದು ಗ್ರೇವಿನೆಲ್ಲ ಇದು ಕೊನೆಗೆ ಇದೆಲ್ಲ ಕಲಸಿ ಬಿಡ್ಬೇಕು ಇದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಇದನ್ನ ಅನ್ನಕ್ಕೂ ಸಾರು ಚೆನ್ನಾಗಿರ್ತದೆ.
ತುಪ್ಪ ಎಲ್ಲ ಹಾಕೊಂಡು ತಿನ್ಬೋದು.
ತುಪ್ಪ ಹಾಕ್ಕೊಂಡು ಮೊಸರು ಹಾಕ್ಕೊಂಡೆಲ್ಲ ಊಟ ಮಾಡ್ಬೋದು, ಚೆನ್ನಾಗಿ.
ಹ್ಮ್
ಇದು ಒಂದೇ ಜಾಸ್ತಿ ಕುದಿಸಂಗಿಲ್ಲ, ಇದಾದಮೇಲೆ ಒಂದೇ ಕುದಿ ಕುದಿಸಿ ಆಫ್ ಮಾಡೋದು ಅಷ್ಟೇ.
ಹ್ಮ್ ಹ್ಮ್ ಹೌದಾ? ಓ
ಇದೊಂದು ಸ್ವಲ್ಪ ಕುದ್ದಷ್ಟೇ ಆಫ್ ಮಾಡೋದು ಇದನ್ನು.
ಹಾ, ಸರಿ ಸರಿ. ನೋಡಿದ್ರಲ್ಲ ಎಷ್ಟು ಫಾಸ್ಟಾಗಿ ಎಣ್ಗಾಯಿ ಪಲ್ಯನೂ ಮುಗೀತು, ಗಡ್ಸಪ್ಪು ಒಗ್ಗರಣೆ ಹಾಕಿದ್ರೆ ಇದು ಮುಗೀತು. ಸಾಕಾ ಇದು?
ಸಾಕಿದು. ಇದೊಂದು ಕುದಿ ಕುದ್ಬಿಟ್ರೆ ಸಾಕು,
ನೀವು ಒಂದ್ಸಲನೂ ಟೇಸ್ಟ್ ನೋಡ್ಲಿಲ್ಲಲ್ಲ, ಅಂದಾಜಿಗೆ ಚೆನ್ನಾಗಿರುತ್ತೆ ಅಂತನಾ? ಹಾ, ಓಕೆ, ಅದನ್ನ ನಾವ್ ಹೇಳ್ತೀವಿ ತಿಂದ್ಮೇಲೆ.
ಚೆನ್ನಾಗಿರ್ತದೆ. ಹಂಗೇನಿಲ್ಲ. ಅದೇ ಹೇಳೋದು.
ಓಕೆ, ಇಲ್ಲಿ ಉಮಾ ಮೇಡಮ್ ಅವರೇ ಮಾಡಿದ ಸಾಂಬಾರ್ ಪುಡಿ ಇದೆ. ಇಲ್ಲಿ ಒಗ್ಗರಣೆ ಹಾಕ್ತಿದ್ದಾರೆ. ಇಲ್ಲಿ ಗಡ್ಸಪ್ಪನು ಬಿಸಿಗಿಟ್ಟಿದ್ದಾರೆ. ಇದಕ್ಕೆ ಇವಾಗ ಸಾಂಬಾರ್ ಪುಡಿ ಅಷ್ಟೇ ಹಾಕೋದಿರೋದು.
ಹ್ಞೂ, ಸಾಂಬಾರು ಪುಡಿ ಸಾಕು, ಒಂದೂವರೆ ಸ್ಪೂನು.
ಸಾಂಬಾರ್ ಪುಡಿ. ಹ್ಮ್ ಹ್ಮ್
ಆಮೇಲೆ ಇದು ನಮ್ದು ಇಲ್ಲೇ ಸಿಗೋದು ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಹಾ, ಖಾರದ ಪುಡಿ. ಹ್ಮ್
ಸ್ವಲ್ಪ ಇದಕ್ಕಾಗಲೇ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ವಲ್ವ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಇಷ್ಟು ಸಾಕು ಇದಕ್ಕೆ.
ಹ್ಮ್
ಆಮೇಲೆ ಕೊತ್ತಂಬರಿ ಸೊಪ್ಪು,
ಕಾಯಿ ತುರಿ.
ಹುಣಸೆ ಹುಳಿ,
ಹ್ಮ್
ಹುಣಸೆ ಹುಳಿ.
ಹ್ಮ್
ಇದಕ್ಕೆ ಟೊಮೊಟೊ ಹಣ್ಣು ನಾನು ಹಾಕಿಲ್ಲ, ಬೇಕಾದ್ರೆ ಹಾಕ್ಕೋಬೋದು ಇದು ಹುಣಸೆ ಹುಳಿ.
ಹ್ಮ್ ಹ್ಮ್
ಮತ್ತು ಕೊಬ್ಬರಿ,
ಹ್ಮ್
ಕೊಬ್ಬರಿ ಅರ್ಜೆಂಟ್ ಇದ್ದರೆ ಹಾಕ್ಬೋದು.
ಹ್ಮ್
ಮತ್ತು ಇದು ರುಬ್ಬೆಲ್ಲ ಹಾಕಂಗಿಲ್ಲ, ಈಗ ತುರಿದದ್ದಷ್ಟೇ ಹಾಕ್ಬೇಕು ಇದನ್ನು.
ಓ, ಹಿಂಗೆ ಕಾಯಿ ತುರಿ. ಹ್ಮ್ ಹ್ಮ್
ಕರಿಬೇವು, ಇದು ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ಕೋಬೋದು ಒಗ್ಗರಣೆಗೆ.
ಸರಿ ಸರಿ.
ಇದು ನೀರುಳ್ಳಿನೂ ಅಷ್ಟೇ, ಬೇಕಾದ್ರೆ ಒಗ್ಗರಣೆಗೆ ಹಾಕ್ಕೋಬೋದು, ಬೇಡದೇ ಇದ್ದರೆ ಬರೀ ಜೀರಿಗೆ ಕರಿಬೇವು ಹಾಕಿದ್ರೆ ಅಷ್ಟೇ ಸಾಕು.
ಹ್ಮ್ ಹ್ಮ್
ಅರ್ಜೆಂಟಿಗೆ ಬೇಕಾದರೆ ಅವರು ಅದೇ ಅದೇ ಬೇಳೆ ಮೆಂತ್ಯ ಕಡಲೆಬೇಳೆ ಹಾಕಿದ್ರೆ ಸಾಕು.
ಹ್ಮ್
ಶೇಂಗಾ ಇನ್ನೊಂದು ಮನೆಗೆ ಇದ್ದೇ ಇರ್ತಾವಲ್ಲ, ಅವಿಷ್ಟು ಹಾಕಿದ್ರೆ ಸಾಕು.
ಹೌದು.
ಅಕಸ್ಮಾತ್ ಅವ್ರಿಗೆ ಬೇಕು ಅಂದರೆ ಕಡಲೆಕಾಳು ಹಿಂದಿನ ದಿನ ನೆನೆ ಹಾಕ್ಬೇಕು, ನೆನೆ ಹಾಕಿಲ್ಲ ಅಂದ್ರೆ ಅಷ್ಟು ಸಾಕು.
ಹಾ, ಇಲ್ಲಿ ನೋಡ್ಬೋದು, ಇದನ್ನ ರೊಟ್ಟಿ ಸರಿ ಅಂತೀವಿ ನಾವು, ಜಿಗ್ಟು ಅಂತಾನೂ ಕರೀತಾರೆ ಇದು. ಇದನ್ನ ಉಮಾ ಮೇಡಮ್ ಇವಾಗ ಇದನ್ನ ಚೆನ್ನಾಗಿ ನಾದ್ಕೊಂಡು, ಹಾ, ಒಣ ಹಿಟ್ಟು ಹಾಕೊಂಡು ನಾದ್ಕೊಂಡಿದ್ದಾರೆ ಈಗ.
ಹಿಟ್ಟು ಹಾಕಂದ್ರೆ ನಾದ್ಕೊಂಡು ಇದೆ.
ನಾವು ಚಿಬ್ಲು ಅಂತೀವಿ. ನಮ್ಮ ಸೈಡೆಲ್ಲ ಹೋಳಿಗೆ ರೊಟ್ಟಿ ಏನು ಮಾಡಿದ್ರು ಇದು ನಮ್ಮನೇಲೂ ನೀವು ನೋಡಿರ್ತೀರಾ.
ಅದಕ್ಕೆ ಹಾಕೋದು, ಯಾಕೆಂದ್ರೆ ನೀರು ಹೊಡತತ್ತಲ್ಲ ಬೇರೆ ಹಾಕಿದ್ರೆ.
ಹೌದು ಹೌದು, ದೇವರಲ್ಲ ಅಂತ. ಅಲ್ಲ, ನಮ್ಮ ಕಡೆ ಜೋಳದ ರೊಟ್ಟಿ ಹೀಗೇನೆ, ನಿಜವಾಗ್ಲೂ ಬಾಯಲ್ಲಿ ನೀರು ಬರುತ್ತೆ. ಪ್ರಪಂಚ ಎಲ್ಲ ಸುತ್ತಿ ಬಂದ್ರೂ ಹೆಲ್ದಿಯೆಸ್ಟ್ food ಅಂದರೆ ಜೋಳ ಅನ್ನೋದಾಗ್ಬಿಟ್ಟಿದೆ ಇವಾಗ. ಯಾವ ಪೇಷಂಟ್ಸ್ ಇದ್ದರೂ ಯಾವ ಕಾಯಿಲೆ ಇದ್ದರೂ ಕೂಡ ಜೋಳ ತಿನ್ಬೋದು. ಆಮೇಲೆ ಡಯಟ್ ಮಾಡೋರ್ಗಂತೂ ಹೇಳಿ ಮಾಡಿಸಿದ್ದು. ಮಾಡೋದು ತುಂಬ ಸುಲಭ, ಒಂದು ಎರಡು ಮಾಡೋ ತನಕ ನಿಮಗೆ ಕಷ್ಟ ಅನಿಸ್ಬೋದು, ಆದರೆ ನಿಜವಾಗ್ಲೂ ಹೇಳ್ತೀನಿ ತುಂಬ ಖುಷಿ ಪಡ್ತೀರಾ. ಇದನ್ನು ಊಟ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಿಮ್ಮ ಹೆಲ್ತಲ್ಲಿ ಆಗುವಂಥ ಡಿಫ್ರೆನ್ಸಸ್ ಗೊತ್ತಾಗತ್ತೆ. ತಟ್ಟಲೆಲ್ಲ ಬಡಿಸ್ತಾಯಿದ್ರು, ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಊಟ ಮಾಡೋಕ್ಕೆ ಮುಂಚೆ. ಹಾಗೆ ಇನ್ನು ಉಳಿದ ಕೆಲವೊಂದು ಹೊಸ ಹೊಸ ಪ್ರಾಡಕ್ಟ್ಸ್ ಇದೆ, ಅದು ನಾಳೆ ತೋರಿಸ್ತೀನಿ ನಿಮಗೆ. Because ನಾನು ತುಂಬ ಇಂಪ್ರೆಸ್ ಆಗಿಬಿಟ್ಟಿದ್ದೀನಿ. ಅದೆಲ್ಲದನ್ನು ನೋಡಬೇಕಂದ್ರೆ ನಾಳಿನ vlog ಕೂಡ ನೋಡಬೇಕು. ಇದು ಸ್ವಲ್ಪ ಲೆಂದಿ ಆಯಿತು, ಕಾರಣ recipe ಆಗಿರೋದ್ರಿಂದ. ಸೊ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕಂತ, ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ನೆನ್ನೆ ವೀಡಿಯೋಸ್ಗೆ ಎಲ್ಲದಕ್ಕೂ thank you so much. ನೆನ್ನೆ ಕಮೆಂಟ್ಸ್ಗೂ thank you so much.